ಓ ಬಂದ್ರ ಫ್ರೆಂಡ್ಸ್ ಬನ್ನಿ, ಇವತ್ತು ನಿಮಗೋಸ್ಕರ ಸೂಪರ್ ಆಗಿರುವ ವಿಡಿಯೋ ತಂದಿನಿ. ಅದೇನಂತ ಅಂದರೆ ಅದಕ್ಕಿಂತ ಮುಂಚೆ ಯಾಕಪ್ಪ ಬರೋದು ನೀವು ಸ್ಟುಡಿಯೋದಲ್ಲಿ ಇಲ್ವಾ, ಮನೇಲಿ ವಿಡಿಯೋ ಮಾಡ್ತಿದ್ಯಲ್ಲ ಅಂತ ಕೇಳ್ಬೋದು. ಹೌದು ಫ್ರೆಂಡ್ಸ್, ನಾನು ಸ್ಟುಡಿಯೋದಲ್ಲಿ ಇಲ್ಲ, ಮನೇಲಿ ವಿಡಿಯೋ ಮಾಡ್ತಾಯಿದ್ದೀನಿ. Because ಸ್ಟುಡಿಯೋದಲ್ಲಿ ನೀವೆಲ್ಲ ರೀಸೆಂಟಾಗಿ ನ್ಯೂಸ್ ಕೇಳಿರ್ಬೋದು, ತುಂಬ ಹೆವಿ ಮಳೆ ಆಗ್ತಿರುವಂಥದ್ದು. ಸೊ ಇದ್ರಿಗೋಸ್ಕರ ಸ್ಟುಡಿಯೋದಲ್ಲಿ ನೀರು ಬಂದು ಪೂರ್ತಿ ಸ್ಟುಡಿಯೋನ ಮುಳುಗೋಗಿದೆ ಅಂತಲೇ ಹೇಳ್ಬೋದು, ತುಂಬ ಡ್ಯಾಮೇಜಸ್ ಆಗಿದೆ ಅಂತಲೇ ಹೇಳ್ಬೋದು. ಸೊ ಅದ್ರಗೋಸ್ಕರ ಯೂಟ್ಯೂಬ್ನ ಕ್ವಿಟ್ ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ಸೊ ಅದ್ರ ಬಗ್ಗೆ ಡೆಡಿಕೇಟೆಡ್ ಆಗಿ ವಿಡಿಯೋ ಮಾಡ್ತೀನಿ. ಓಕೆ, ಅದ್ರ ಡೆಡಿಕೇಟೆಡ್ ಆಗಿ ವಿಡಿಯೋ ನಿಮಗೆ ಬರುತ್ತೆ ಆಮೇಲೆ. ಆದರೆ ಫಸ್ಟು ಟಾಪ್ಗೆ ಬರೋಣ. ಈಗ ಈಗ ಯೂಟ್ಯೂಬ್ ಕಡೆಯಿಂದ ಒಂದಲ್ಲ ಎರಡಲ್ಲ ಮೂರು ಹೊಸ ಬೆಂಕಿ ಅಪ್ಡೇಟ್ಸ್ ಬಂದಿದೆ. ಹೌದು, ಇದು ಸೂಪರ್ ಅಪ್ಡೇಟ್ಸ್ ಅಂತ ಹೇಳ್ಬೋದು. ಮೂರು ಕೂಡ ಅಫಿಷಿಯಲ್ ಆಗಿ ಲಾಂಚ್ ಆಗಿದೆ ಯೂಟ್ಯೂಬ್ ಕಡೆಯಿಂದ. ಅದೇನು ಅಪ್ಡೇಟ್ಸ್ ನೀವು ಕೇಳ್ಬೋದು. ಸೊ ಈ ವಿಡಿಯೋಸ್ ಒಂದು ಸ್ಕಿನ್ ಸ್ಕಿಪ್ ಮಾಡಿ ಪೂರ್ತಿ ನೋಡ್ರೆ ನಿಮಗೆಲ್ಲ ಅರ್ಥ ಆಗ್ಬಿಡುತ್ತೆ ಏನಾ ಮೂರು ಅಪ್ಡೇಟ್ಸ್ ಅಂತ. ತಡ ಮಾಡದೆ ನಮ್ಮ ವಿಡಿಯೋ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ವಿಡಿಯೋ ನೋಡ್ತಾ ಇದ್ದೀರಾ ಅಂತ ಅಂದ್ರೆ, ಇನ್ನು ಲೈಕ್ ಕೊಟ್ಟಿಲ್ಲ ಅಂತಂದ್ರೆ ಲೈಕ್ ಕೊಡಿ. ಯಾವ ಕೂಡ ಈ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಅಂದ್ರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಬೆಲ್ ಐಕಾನ್ ಕ್ಲಿಕ್ ಕೊಟ್ಬಿಟ್ಟು ಆನ್ ಅಂತ ಕೊಡಿ. ಇದರಿಂದ ಯಾವುದೇ ವಿಡಿಯೋಸ್ ನಾನು ಅಪ್ಲೋಡ್ ಮಾಡಿದ್ರೆ ಬೇಗ ನಿಮಗೆ ನೋಟಿಫಿಕೇಶನ್ ಸಿಗುತ್ತೆ. ಸೊ ತಡ ಮಾಡದೆ ನಮ್ಮ ವಿಡಿಯೋನ ಶುರು ಮಾಡೋಣ. ಮೊದಲನೇ ಅಪ್ಡೇಟ್ ಬಗ್ಗೆ ಮಾತನಾಡೋಣ. ಮೊದಲನೇ ಅಪ್ಡೇಟ್ ಬಗ್ಗೆ ಮಾತನಾಡಬೇಕಂತ ಅಂದ್ರೆ ಈ ಅಪ್ಡೇಟ್ ಬಂದ್ಬಿಟ್ಟು ಎಸ್ಪೆಷಲಿ ಕ್ರಿಯೇಟರ್ಸ್ಗೋಸ್ಕರ. ಅದು ಯಾರ್ಯಾರು ಶಾರ್ಟ್ಸ್ ಮಾಡ್ತಾರೆ ಏನಂತ ಅಂದ್ರೆ ವಿಜುವಲ್ ಗೈಡ್ ಆನ್ ಶಾರ್ಟ್ಸ್. ಅಂದ್ರೆ ವಿಜುವಲ್ ಗೈಡ್ ಏನಾದ್ರು ಸ್ಟಿಕ್ಕರ್ಸ್ ಹಾಕ್ತೀರಾ, ಪೋಲ್ ಹಾಕ್ತೀರಾ ಅಂತ ಅಂದ್ರೆ ನೀವು ಈ ತರ ಸೈಡ್ಗೆ ಇಳಿದಾಗ ನೋಡಿ ಗೈಡ್ ಲೈನ್ ತೋರಿಸುತ್ತೆ ಅಲ್ಲಿ, ಇಲ್ಲಿ ಹಾಕ್ಬಾರ್ದು ನೀವು, ಇಲ್ಲಿ ಕಾಣಿಸೋದಿಲ್ಲ ವ್ಯೂವರ್ಸ್ಗೆ, ಇಲ್ಲಿ ಮೆದ್ದದೆಲ್ಲ ಹಾಕಿ, ಇಲ್ಲಿ ಕೆಳಗಡೆ ಹಾಕ್ಬಿಡಿ, ಸಬ್ಸ್ಕ್ರೈಬ್ ವ್ಯೂ ಅದೆಲ್ಲ ಎಲಿಮೆಂಟ್ಸ್ ಎಲ್ಲ ತೋರಿಸ್ತದೆ ನಿಮಗೆ. ಸೊ ಈ ರೀತಿಯಲ್ಲಿ ನಿಮಗೆ ಸಜೆಷನ್ ನೀಡುತ್ತೆ. ಇದರಿಂದ ನಾವೇನ್ ಮಾಡ್ಬೋದು, ಎಲ್ಲಿ ವ್ಯೂವರ್ಸ್ಗೆ ಕಾಣಿಸುತ್ತೆ ಚೆನ್ನಾಗಿ ಅಂತ ನಾವು ಸ್ಟಿಕ್ಕರ್ಸ್ ಅಥವಾ ಪೋಲ್ ಹಾಕಬಹುದು. ಸೊ ಇದರಿಂದ ನಮಗೆ ಎಂಗೇಜ್ಮೆಂಟ್ ಇನ್ನೂ ಜಾಸ್ತಿ ಬರುತ್ತೆ. ನನಗಂತೂ ಇಷ್ಟ ಆಯ್ತು ಈ ಪರ್ಟಿಕ್ಯುಲರ್ ಫೀಚರ್. ನಿಮ್ಗೆ ಅನ್ಸುತ್ತೆ ಅಂತ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ಮತ್ತೆ ನೆಕ್ಸ್ಟ್ ಎರಡನೇ ಅಪ್ಡೇಟ್ ಅಪ್ಡೇಟ್ಗೆ ಹೋಗೋಣ. ಅದೇನಂತ ಅಂದ್ರೆ ಈ ಅಪ್ಡೇಟ್ ಬಂದ್ಬಿಟ್ಟು ಇದು ಕ್ವಿಜ್ ಸ್ಟಿಕ್ಕರ್ಸ್. ಕ್ವಿಜ್ ಸ್ಟಿಕ್ಕರ್ಸ್ ಅಂತ ಅಂದ್ರೆ ಕ್ವಿಜ್ ಮುಖಾಂತರ ನೀವು ಸ್ಟಿಕ್ಕರ್ಸ್ ಸ್ಟಿಕ್ಕರ್ಸ್ ರೀತಿ ಕ್ವಿಜ್ ಮಾಡ್ಬೋದು ನೀವು. ಓಕೆ, ಇದು Android plus I O S ನಲ್ಲಿ ಅಫಿಷಿಯಲ್ ಆಗಿ ಲಾಂಚ್ ಆಗಿರುವಂತದ್ದು. ಸ್ಕ್ರೀನ್ ತೋರಿಸಿ ನೋಡ್ತಾ ಇರ್ಬೋದಲ್ಲ, ಆ ರೀತಿ ನಿಮ್ಗೆ ಆಪ್ಷನ್ ಬರುತ್ತೆ ಕ್ವಿಜ್ ಸ್ಟಿಕ್ಕರ್ಸ್ಗೋಸ್ಕರ. ಕ್ವಿಜ್ ಸ್ಟಿಕ್ಕರ್ ಮಾಡ್ಬೋದು. ನೀವು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿದ್ದೀರಾ, ನನ್ನ ವಿಡಿಯೋಸ್ ನೋಡ್ತಾ ಇದ್ದೀರಾ, ಹೇಗಿದೆ ನನ್ನ ವಿಡಿಯೋಸು, ಆಮೇಲೆ ನಿಮ್ಗೆ ಯಾವ ಫ್ರೂಟ್ ಇಷ್ಟ ಆಯಿತು, ಸೊ ಈ ರೀತಿ ಜನರಲ್ ಕ್ವಶನ್ಸ್ ಎಲ್ಲ ಕೇಳ್ಬೋದು ನಿಮ್ಮ ಪರ್ಟಿಕ್ಯುಲರ್ ವ್ಯೂವರ್ಸ್ಗೆಲ್ಲ. ಆಮೇಲೆ ಕ್ರಿಯೇಟರ್ಸ್ ನೋಡ್ಬೋದು, ಎಷ್ಟು ಪರ್ಸೆಂಟ್ ನೋಡಿದ್ದಾರೆ, ಎಷ್ಟು ಪರ್ಸೆಂಟ್ ಆನ್ಸರ್ ಮಾಡಿದ್ದಾರೆ ಅಂತ ಎಲ್ಲ. ಸೊ ಒಂದು ಒಳ್ಳೆ ವಿಷಯ ಅಂತ ಹೇಳ್ಬೋದು. ಆಮೇಲೆ ಫಸ್ಟ್ ಅಪ್ಡೇಟ್, ಎರಡು ಅಪ್ಡೇಟ್ ಇದು ಹೇಳ್ದಾನೆ, ಎರಡೂ ಅಫಿಷಿಯಲ್ ಲಾಂಚ್ ಆಗಿದೆ ಇಡೀ ಗ್ಲೋಬಲ್ ವರ್ಲ್ಡ್ ವೈಡ್ ಕ್ರಿಯೇಟರ್ಸ್ಗೆ. ಆದರೆ ನಿಮಗೆ ಫ್ಯೂಚರ್ ಇನ್ನೂ ಸಿಕ್ಕಿಲ್ಲ ಅಂತ ಅಂದರೆ ಟೂ ತ್ರೀ ವೀಕ್ಸ್ ವೇಟ್ ಮಾಡಿ, ಈ ಫೀಚರ್ ನಿಮಗೆ ಆಕ್ಸೆಸ್ ಸಿಗುತ್ತೆ. ಕೊನೆಯದಾಗಿ ಲಾಸ್ಟ್ ಮೂರನೇ ಅಪ್ಡೇಟ್, ಇದು ಕೂಡ ಅಫಿಷಿಯಲ್ ಲಾಂಚ್ ಆಗಿದೆ. ಅದೇನಂತ ಅಂದರೆ ಇದು ಬಂದ್ಬಿಟ್ಟು ನಮಗೆ ಹೆಂಗೆ ಹೈಪ್ದು ವೀಕ್ಲಿ ಟಾಪ್ ಲೀಡರ್ಶಿಪ್ ಇರುತ್ತಲ್ಲ, ಅದೇ ರೀತಿ ನಮ್ಗೆ ಇಲ್ಲಿ ವೀಕ್ಲಿ ಟಾಪ್ ಪಾಡ್ಕಾಸ್ಟ್ ಅಂತ ತರ್ತಾ ಇರುವಂಥದ್ದು. ಓಕೆ, ಇದರ ಅರ್ಥ ಏನಂತ ಅಂದ್ರೆ ಪಾಡ್ಕಾಸ್ಟ್ ಯಾವ್ದಾದ್ರು ಪಾಪ್ಯುಲರ್ ಆಗಿದೆ ಕ್ರಿಯೇಟರ್ಸ್ಗೆ ಅಥವಾ ಒಂದು ವ್ಯೂವರ್ಸ್ಗೆ ತೋರ್ಸೋಣ, ಅವ್ರಿಗೂ ಒಂದು ಇಷ್ಟ ಆಗುತ್ತೆ. ಆಮೇಲೆ ಕ್ರಿಯೇಟರ್ಸ್ ತೋರಿಸಿದಾಗ ಅವ್ರಿಗೂ ಒಂದು ಎಕ್ಸಾಂಪಲ್ ಬರುತ್ತೆ. ಸೊ ಈ ರೀತಿ ನಾವು ಪಾಡ್ಕಾಸ್ಟ್ ಮಾಡ್ಬೇಕು, ಅವಾಗ ವ್ಯೂವರ್ಸ್ಗೆ ಇಷ್ಟ ಆಗುತ್ತಂತ. ಸೊ ಈ ರೀತಿ ಚಿಕ್ಕ ಚಿಕ್ಕ ಥರ ಹೆಲ್ದಿ ವೀಕ್ಲಿ ಕಾಂಪಿಟೇಷನ್ ಪಾಡ್ಕಾಸ್ಟ್ನಲ್ಲೆಲ್ಲ ಮಾಡ್ತಿದ್ದೀರಿ. ಇದೊಂದು ಒಳ್ಳೆ ವಿಷಯ ಅಂತ ಹೇಳ್ಬೋದು. ಓಕೆ, ಆಮೇಲೆ ಪಾಡ್ಕಾಸ್ಟರ್ಸ್ ಇನ್ನೂ ಇಂಪ್ರೂವ್ ಮಾಡ್ಬೋದು, ಅವಾಗ ಅವ್ರಿಗೂ ಒಂದು ಸ್ವಲ್ಪ ವ್ಯೂಸ್ ಬರುತ್ತೆ. ಆಮೇಲೆ ಯಾರ್ಯಾರ್ದು ಪಾಪ್ಯುಲರ್ ಕ್ರಿಯೇಟರ್ಸ್ ಪಾಡ್ಕಾಸ್ಟ್ ಇದೆ ಅವ್ರಿಗೂ ಒಂದು ಸ್ವಲ್ಪ ಬೆನಿಫಿಟ್ ಆಗುತ್ತೆ ಅಂತಾನು ಹೇಳ್ಬೋದು. ಸೊ ಇಷ್ಟ ಆಯ್ತು ಮೂರು ಅಪ್ಡೇಟ್ ಬಗ್ಗೆ. ಈ ಮೂರು ಅಪ್ಡೇಟ್ ಯಾವ ಅಪ್ಡೇಟ್ ನಿಮಗೆ ಇಷ್ಟ ಆಯ್ತು ಅಂತ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ಇಷ್ಟ ಆಯ್ತು ಈ ಬಗ್ಗೆ ಹೋಪ್ ನಿಮಗೆ ಡೀಟೇಲ್ ಆಗಿ ಇನ್ಫಾರ್ಮೇಷನ್ ಸಿಕ್ತಂತ ಅನ್ಕೊಂಡಿದ್ದೀನಿ. ಈ ರೀತಿ ವಿಡಿಯೋಸ್ ಬೇಕಂದ್ರೆ ದಯವಿಟ್ಟು ನನಗೆ ಪ್ರೋತ್ಸಾಹ ನೀಡಿ. ಹೇಗಿದ್ರೆ ಸಿಂಪಲ್, ಜಸ್ಟ್ ನೀವು ಸಬ್ಸ್ಕ್ರೈಬ್ ಮಾಡ್ರೆ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡ್ರೆ. ಇಷ್ಟೇ ಫ್ರೆಂಡ್ಸ್, ಇಷ್ಟು ಮಾಡಿದ್ರೆ ನನಗೆ ದೊಡ್ಡ ಪ್ರೋತ್ಸಾಹ ನೀಡ್ತೀರಾ. ದಯವಿಟ್ಟು ಕನ್ನಡ ಬೆಳೆಸಿ ಮತ್ತು ಕನ್ನಡ ಉಳಿಸಿ. ಇಲ್ಲಿಗೆ ವಿಡಿಯೋ ಮುಗಿಸ್ತಾ ಇದ್ದೀನಿ. ಜೈ ಕರ್ನಾಟಕ, ವಂದೇ ಮಾತರಂ. ಶುಭ ದಿನ ಫ್ರೆಂಡ್ಸ್. ಮುಂದೆ ವಿಡಿಯೋದಲ್ಲಿ ಸಿಗೋಣ ಫ್ರೆಂಡ್ಸ್.